ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಒಂದು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಚಿನ್ಶೆಟ್ಟಿ ಅವರು, ಮಾಮಡಿ ಸರ್ ಅವರು ಏನಾದರೂ ಹೊಸತನ ಮಾಡ್ಕೋತಿರ್ತಾರೆ.
ಹಾಂ ಶರಣ. ಹಾಂ, ಹೇಳ್ರಿ. ಹಾಂ ರೀ. ಹೇಳ್ರಿ.
ಮೊಟ್ಟ ಮೊದಲು ಶೈಕ್ಷಣಿಕ ಸಮ್ಮೇಳನ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಮೊಟ್ಟ ಮೊದಲು ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ.
ಆಯ್ತು ಆಯ್ತು, ಒಂದು 10 ನಿಮಿಷ ಬಿಟ್ಟು
ಅದು ನಾಳೆ 6ನೇ ತಾರೀಕು, ಅಂದ್ರೆ 5 ನಾಳೆ, ನಾಡ್ದು 6ನೇ ತಾರೀಕು. ಆ ಒಂದು ಭೀತಿ ಪತ್ರವನ್ನ ಪರಮ ಪೂಜ್ಯರ ಲಿಂಗಹಸ್ತದಿಂದ ಈಗ ಇಲ್ಲಿ ಲೋಕಾರ್ಪಣೆ ಆಗ್ತಾ ಇದೆ. ತಾವೆಲ್ಲರೂ ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸಿ. ಒಂದ್ ನಿಮಿಷ, ಇನ್ನೊಂದೆರಡು. ಎಲ್ಲರೂ ಉಲ್ಟಾ ಆಗ್ಯದ ಸರ್. ಅವರು ಬರ್ಲಿ. ಕಮಲ್ ನಗರದಾಗ ಮಾಡಿರಪ್ಪ, ನಿನ್ನೆ ಮಾಡಿ. ಹಾ, ಬಂದೆ ಬಂದೆ ಸರ್. ಮಾಡಿ ಮಾಡಿ, ಅದ್ಭುತ ಮಾಡಿ ಎಲ್ಲ.
ಎಲ್ಲರಿಗೂ ಮತ್ತೊಮ್ಮೆ ಎಲ್ಲರಿಗೂ.
ಶೈಕ್ಷಣಿಕ ಸಮ್ಮೇಳನ.
ಹಾಂ, ಅದಕ್ಕೆ ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮೊಟ್ಟ ಮೊದಲು ಬೀದರ್ ಜಿಲ್ಲೆಯಲ್ಲಿ ಶೈಕ್ಷಣಿಕ ಸಮ್ಮೇಳನ ನಡೀತಾ ಇರೋದು ಬಹಳ ಸಂತೋಷ. ಆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡ ಸಾಹಿತ್ಯದ ಬಗ್ಗೆನೇ ಸಮ್ಮೇಳನ ನಡೀತಿತ್ತು. ಅದರ ಶಿಕ್ಷಣದ ಗೋಷ್ಠಿ ಯಾವಾಗಾರ ಒಮ್ಮೊಮ್ಮೆ ಇರ್ತಿತ್ತು. ಆದರೆ ಈ ಪ್ರತ್ಯೇಕ ಶೈಕ್ಷಣಿಕ ಸಮ್ಮೇಳನ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಇಟ್ಕೊಂಡಿದ್ದು ಬಹುತೇಕ ಬೀದರ್ ಜಿಲ್ಲೆಯಲ್ಲಿ ಇದೇ ಮೊದಲನೇ ಸಲ ಅಂತ ಅನಿಸ್ತದೆ.
ರಾಜ್ಯದಲ್ಲಿಯೇ ಮೊದಲನೇ ಸಲ.
ರಾಜ್ಯದಲ್ಲೇ ಮೊದಲನೇ ಸಲ. ರಾಜ್ಯದಲ್ಲಿ ಯಾರೂ ಮಾಡಲಾರ್ದು ನಮ್ಮ ಜಿಲ್ಲೆಯವರು ಮಾಡ್ತಾರೆ ಅನ್ನೋದು. ಅದಕ್ಕೆ ಮತ್ತು ಅದಕ್ಕೆ ಸರ್ವಾಧ್ಯಕ್ಷರನ್ನು ಅರ್ಥಪೂರ್ಣ, ಯೋಗ್ಯ ಪೂರ್ಣಿಮಾ ಜಾರ್ಜ್ ಅವರು ಅದಕ್ಕೆ ಭಾಳ ಫಿಟ್, ಭಾಳ ಯೋಗ್ಯ, ಭಾಳ ಸಮರ್ಥ ಅದಾರ.
ಪೂರ್ಣಿಮಾ ಜಾರ್ಜ್.
ಅಂಥವ್ರಿಗೆ ಅಧ್ಯಕ್ಷತೆ ಮಾಡಿ ಸರ್ವಾಧ್ಯಕ್ಷ ಮಾಡಿದ್ದು ಭಾಳ ಆನಂದ ತಂದದ, ಖುಷಿ ತಂದದ. ಅದಕ್ಕೆ ಅವರ ಆ ಸಮ್ಮೇಳನಕ್ಕೂ ಶುಭ ಕೋರಿ ತಮ್ಮೆಲ್ಲರಿಗೂ ಶರಣಾರ್ಥಿ ಹೇಳಿ ಅದು ಮಾತನ್ನು ಮುಕ್ತಾಯ.
ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ ವಚನ ಮಂಗಲದೊಂದಿಗೆ.
ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ ವಚನ ಮಂಗಲದೊಂದಿಗೆ ಈಗ ಕಾರ್ಯಕ್ರಮ ಮುಕ್ತಾಯವಾಗ್ತದೆ. ಎಲ್ಲರಿಗೂ.
ಬಸವಣ್ಣನೇ ತಾಯಿ.
ತಾಯಿ ಬಸವಣ್ಣನೇ ತಂದೆ. ವಿಶ್ವಗುರು ಬಸವಣ್ಣನವರಿಗೆ.